Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಸ್ವಯಂನ ಉನ್ನತಿಗೋಸ್ಕರ ಪ್ರತಿದಿನ ರಾತ್ರಿ ಮಲಗುವುದಕ್ಕಿಂತ ಮೊದಲು ನಿಮ್ಮ ಲೆಕ್ಕವನ್ನು ನೋಡಿಕೊಳ್ಳಿ, ಅಂದರೆ ಚಾರ್ಟ್ ಅನ್ನು ನೋಡಿಕೊಳ್ಳಿ ಮತ್ತು ಚೆಕ್ ಮಾಡಿಕೊಳ್ಳಿ. ಇಡೀ ದಿನದಲ್ಲಿ ನಾನು ಯಾರಿಗೂ ದುಃಖವನ್ನು ನೀಡಲಿಲ್ಲ ತಾನೆ? ಇಂದಿನ ಪ್ರಶ್ನೆಯಾಗಿದೆ, ಮಹಾನ್ ಸೌಭಾಗ್ಯಶಾಲಿ ಮಕ್ಕಳಲ್ಲಿ ಯಾವೊಂದು ಬಹುದ್ದೂರ್ತನ ಇರುತ್ತದೆ, ಅಂದರೆ ಯಾವ ಮಾತಿನ ಧೈರ್ಯ ಇರುತ್ತದೆ? ಉತ್ತರ, ಯಾರು ಮಹಾನ್ ಸೌಭಾಗ್ಯಶಾಲಿಗಳಾಗಿದ್ದಾರೋ ಅವರು ಪತಿ ಪತ್ನಿ ಜೊತೆಗಿದ್ದರೂ ಕೂಡ ಸೋದರ ಸೋದರರಾಗಿ ಇರುತ್ತಾರೆ. ಇವರು ಪತ್ನಿ ಅಥವಾ ಇವರು ಪತಿ ಅನ್ನುವ ಅಭಿಮಾನ ಇರುವುದಿಲ್ಲ. ಅಂದರೆ ಇವರು ಸ್ತ್ರೀ ಅಥವಾ ಇವರು ಪುರುಷ ಅನ್ನುವಂತಹ ಅಭಿಮಾನ ಇರುವುದಿಲ್ಲ. ಅವರು ಪಕ್ಕಾ ನಿಶ್ಚಯ ಬುದ್ಧಿ ಉಳ್ಳವರಾಗಿರುತ್ತಾರೆ. ಮಹಾನ್ ಸೌಭಾಗ್ಯಶಾಲಿ ಮಕ್ಕಳು ತಕ್ಷಣ ಅರ್ಥ ಮಾಡಿಕೊಳ್ಳುತ್ತಾರೆ, ನಾನೂ ಕೂಡ ವಿದ್ಯಾರ್ಥಿಯಾಗಿದ್ದೇನೆ, ಇವರೂ ಕೂಡ ವಿದ್ಯಾರ್ಥಿಯಾಗಿದ್ದಾರೆ, ಅಂದ ಮೇಲೆ ನಾವಿಬ್ಬರೂ ಪರಸ್ಪರ ಸೋದರ ಸೋದರಿಯರಾಗಿದ್ದೇವೆ. ಆದರೆ ಯಾವಾಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳುತ್ತೀರೋ ಆಗ ಇಂತಹ ಸಾಹಸ ಜೀವನದಲ್ಲಿ ಇರಲು ಸಾಧ್ಯ, ಅಂದರೆ ಇಂತಹ ಬಹದ್ದೂರ್ತನ ಜೀವನದಲ್ಲಿ ಇರಲು ಸಾಧ್ಯ. ಇಂದಿನ ಗೀತೆಯಾಗಿದೆ, ಮುಖವನ್ನು ನೋಡಿಕೋ ಪ್ರಾಣಿ. Omshanti. ಈ ಮಾತನ್ನು ಪರಮಾತ್ಮ ತಂದೆ ಪ್ರತಿದಿನ ಮಕ್ಕಳಿಗೆ ತಿಳಿಸುತ್ತಾರೆ. ನೀವು ಮಲಗುವುದಕ್ಕಿಂತ ಮೊದಲು ನಿಮ್ಮ ಲೆಕ್ಕವನ್ನು ನೋಡಿಕೊಳ್ಳಿ. ಇಡೀ ದಿನದಲ್ಲಿ ನಾನು ಯಾರಿಗೂ ದುಃಖವನ್ನು ನೀಡಲಿಲ್ಲ ತಾನೆ ಎಂದು ಸ್ವಯಂನ ಲೆಕ್ಕವನ್ನು ನೋಡಿಕೊಳ್ಳಿ ಮತ್ತು ಇಡೀ ದಿನದಲ್ಲಿ ನಾನು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದೆ ಎಂದು ಲೆಕ್ಕವನ್ನು ನೋಡಿಕೊಳ್ಳಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದೇ ಮುಖ್ಯ ಮಾತಾಗಿದೆ. ಗೀತೆಯಲ್ಲೂ ಕೂಡ ಹೇಳಲಾಗಿದೆ, ಸ್ವಯಂನ ಆಂತರ್ಯವನ್ನು ನೋಡಿಕೊಳ್ಳಿ. ನಾನು ತಮೋ ಪ್ರಧಾನ ಆತ್ಮನಿಂದ ಎಷ್ಟು ಸತೋ ಪ್ರಧಾನ ಆಗಿದ್ದೇನೆ ಅನ್ನುವುದನ್ನು ಸ್ವಯಂನಲ್ಲಿ ನೋಡಿಕೊಳ್ಳಿ. ಇಡೀ ದಿನದಲ್ಲಿ ನಾನು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದೆ, ನನ್ನ ಮಧುರ ತಂದೆಯನ್ನು ಇಡೀ ದಿನದಲ್ಲಿ ನಾನು ಎಷ್ಟು ಸಮಯ ನೆನಪು ಮಾಡಿದೆ ಎಂದು ಸ್ವಯಂವನ್ನು ನೋಡಿಕೊಳ್ಳಿ. ಯಾವುದೇ ದೇಹಧಾರಿಗಳನ್ನು ನೀವೀಗ ನೆನಪು ಮಾಡಬಾರದು. ಎಲ್ಲಾ ಆತ್ಮರಿಗೂ ಇಲ್ಲಿ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ನಿಮ್ಮ ತಂದೆಯಾದಂತಹ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಈಗ ನೀವು ವಾಪಸ್ ಮನೆಗೆ ಹೋಗಬೇಕು. ಎಲ್ಲಿಗೆ ಹೋಗಬೇಕು? ಶಾಂತಿಧಾಮಕ್ಕೆ ಹೋಗಿ ಪುನಃ ಹೊಸ ಜಗತ್ತಿಗೆ ಹೋಗಬೇಕು. ಈ ಜಗತ್ತು ಹಳೆಯ ಜಗತ್ತಾಗಿದೆ. ಯಾವಾಗ ಪರಮಾತ್ಮ ತಂದೆ ಬರುತ್ತಾರೋ ಆಗ ಸ್ವರ್ಗದ ಬಾಗಿಲು ತೆರೆಯುತ್ತದೆ. ಈಗ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ, ನಾವು ಸಂಗಮ ಯುಗದಲ್ಲಿ ಕುಳಿತಿದ್ದೇವೆ.
ಆದರೆ ಇಲ್ಲಿಯ ವಿಚಿತ್ರ ಮಾತು ಅಂದರೆ ಸಂಗಮ ಯುಗಕ್ಕೆ ಬಂದು ಸಂಗಮ ಯುಗದ ನೌಕೆಯಲ್ಲಿ ಕುಳಿತು ಕೆಲವರು ಪುನಃ ನೌಕೆಯಿಂದ ಕೆಳಗಡೆ ಇಳಿದು ಬಿಡುತ್ತಾರೆ. ಈಗ ನೀವು ಈ ಸಂಗಮ ಯುಗದಲ್ಲಿ ಪುರುಷೋತ್ತಮರಾಗುವುದಕ್ಕೋಸ್ಕರ ಬಂದು ಈ ನೌಕೆಯಲ್ಲಿ ಕುಳಿತಿದ್ದೀರಾ. ಈಗ ಈ ದಡದಿಂದ ಆ ದಡಕ್ಕೆ ಹೋಗುವುದಕ್ಕೋಸ್ಕರ ನೀವು ಈ ನೌಕೆಯಲ್ಲಿ ಕುಳಿತಿದ್ದೀರಾ. ಅಂದ ಮೇಲೆ ಈಗ ಪುನಃ ಈ ಹಳೆಯ ಕಲಿಯುಗಿ ಜಗತ್ತಿನಿಂದ ನಿಮ್ಮ ಮನಸ್ಸು ದೂರ ಆಗಿಬಿಡುತ್ತದೆ. ಈಗ ನೀವು ಈ ಶರೀರದ ಮೂಲಕ ಕೇವಲ ಪಾತ್ರವನ್ನು ಅಭಿನಯ ಮಾಡಬೇಕು. ಈಗ ನಾವು ಬಹಳಷ್ಟು ಖುಷಿಯಿಂದ ವಾಪಸ್ ಮನೆಗೆ ಹೋಗಬೇಕು. ಮನುಷ್ಯರು ಮುಕ್ತಿಗೆ ಹೋಗುವುದಕ್ಕೋಸ್ಕರ ಎಷ್ಟೊಂದು ತಲೆಯನ್ನು ಚಚ್ಚಿಕೊಳ್ಳುತ್ತಾರೆ. ಆದರೆ ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಶಾಸ್ತ್ರದಲ್ಲಿ ಕೇವಲ ಮುಕ್ತಿ ಮತ್ತು ಜೀವನ್ ಮುಕ್ತಿ ಅನ್ನುವ ಶಬ್ದವನ್ನು ಕೇಳಿದ್ದಾರೆ. ಆದರೆ ಮುಕ್ತಿ ಅಂದರೆ ಏನು? ಯಾರು ನಮಗೆ ಮುಕ್ತಿಯನ್ನು ನೀಡುತ್ತಾರೆ, ಯಾವಾಗ ಮುಕ್ತಿಯನ್ನು ನೀಡುತ್ತಾರೆ ಅನ್ನುವ ಯಾವ ಮಾತಿನ ಬಗ್ಗೆಯೂ ಯಾರಿಗೂ ಗೊತ್ತಿಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಆಸ್ತಿಯನ್ನು ನೀಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬರುತ್ತಾರೆ. ನಮಗೆ ಕೇವಲ ಒಮ್ಮೆ ಅಷ್ಟೇ ಮುಕ್ತಿ ಮತ್ತು ಜೀವನ್ ಮುಕ್ತಿ ಸಿಗುವುದಿಲ್ಲ. ಅನೇಕ ಬಾರಿ ನಮಗೆ ಮುಕ್ತಿ ಮತ್ತು ಜೀವನ್ ಮುಕ್ತಿ ಸಿಕ್ಕಿದೆ. ಲೆಕ್ಕ ಇಲ್ಲದಷ್ಟು ಬಾರಿ ನಾವು ಮುಕ್ತಿ ಮತ್ತು ಜೀವನ್ ಮುಕ್ತಿಗೆ ಹೋಗಿದ್ದೇವೆ. ನಂತರ ಪುನಃ ಜೀವನ ಬಂಧನದಲ್ಲಿ ಬಂದಿದ್ದೇವೆ. ಈಗ ನಾನು ಆತ್ಮ ಆಗಿದ್ದೇನೆ ಅನ್ನುವ ಮಾತು ನಿಮಗೆ ಅರ್ಥ ಆಗಿದೆ. ಪರಮಾತ್ಮ ತಂದೆ ತಂದೆಯ ಮಕ್ಕಳಾದ ನಮಗೆ ಬಹಳಷ್ಟು ಶಿಕ್ಷಣವನ್ನು ಕಲಿಸುತ್ತಾರೆ. ನೀವು ಭಕ್ತಿ ಮಾರ್ಗದಲ್ಲಿ ದುಃಖದ ಸಮಯದಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದೀರಿ. ಆದರೆ ಪರಮಾತ್ಮ ತಂದೆಯ ಪರಿಚಯ ನಿಮಗೆ ಗೊತ್ತಿರಲಿಲ್ಲ. ಈಗ ನಾನೇ ನಿಮಗೆ ನನ್ನ ಪರಿಚಯವನ್ನು ನೀಡಿದ್ದೇನೆ. ನೀವು ತಂದೆಯಾದ ನನ್ನನ್ನು ಹೇಗೆ ನೆನಪು ಮಾಡಬೇಕು ಎಂದು ತಂದೆ ತಿಳಿಸುತ್ತಾರೆ. ತಂದೆಯಾದ ನನ್ನನ್ನು ಹೇಗೆ ನೆನಪು ಮಾಡಿದರೆ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಅನ್ನುವುದನ್ನು ತಂದೆ ತಿಳಿಸುತ್ತಾರೆ. ಇಲ್ಲಿಯವರೆಗೂ ನಿಮ್ಮ ಮೂಲಕ ಬಹಳಷ್ಟು ವಿಕರ್ಮ ಆಗಿದೆ. ಅಂದ ಮೇಲೆ ಈಗ ನೀವು ಸ್ವಯಂನ ಲೆಕ್ಕವನ್ನು ಇಡಬೇಕು, ಸ್ವಯಂನ ಲೆಕ್ಕವನ್ನು ನೋಡಿಕೊಳ್ಳಬೇಕು. ಯಾರು ಸೇವೆಯಲ್ಲಿ ತೊಡಗಿದ್ದಾರೋ ಅವರಿಗೆ ನಾನು ಎಷ್ಟು ಸಮಯ ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿದ್ದೇನೆ ಅನ್ನುವುದು ಗೊತ್ತಾಗುತ್ತದೆ. ಮಕ್ಕಳಿಗೆ ಸೇವೆಯನ್ನು ಮಾಡುವಂತಹ ಆಸಕ್ತಿ ಇರುತ್ತದೆ. ನೀವೀಗ ಪರಸ್ಪರ ಸೇರಿ ಸೇವೆಯನ್ನು ಮಾಡುವುದಕ್ಕೋಸ್ಕರ ಸಲಹೆಯನ್ನು ರಚನೆ ಮಾಡಬೇಕು. ಮನುಷ್ಯರ ಜೀವನವನ್ನು ವಜ್ರ ಸಮಾನ ಮಾಡುವುದಕ್ಕೋಸ್ಕರ ಸಲಹೆಯನ್ನು ಹುಡುಕಬೇಕು. ಮನುಷ್ಯರ ಜೀವನವನ್ನು ವಜ್ರ ಸಮಾನ ಮಾಡುವುದು ಎಷ್ಟು ದೊಡ್ಡ ಪುಣ್ಯದ ಕಾರ್ಯ ಆಗಿದೆ. ಇಲ್ಲಿ ವಜ್ರ ಸಮಾನ ಆಗುವುದಕ್ಕೋಸ್ಕರ ಹಣವನ್ನು ಖರ್ಚು ಮಾಡುವಂತಹ ಯಾವ ಮಾತೂ ಇಲ್ಲ. ಕೇವಲ ವಜ್ರ ಸಮಾನ ಆಗುವುದಕ್ಕೋಸ್ಕರ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು.
ಪುಕ್ರಾಜ್ ಪರಿ, ಸಬ್ಜ್ ಪರಿ ಎಂದು ಸೂಕ್ಷ್ಮ ದೇವತೆಗಳ ಹೆಸರಿದೆ. ಅಂದರೆ ಅಮೂಲ್ಯವಾದ ರತ್ನಗಳ ಹೆಸರನ್ನು ಸೂಕ್ಷ್ಮ ದೇವತೆಗಳಿಗೆ ಇಟ್ಟಿದ್ದಾರೆ. ಆ ರತ್ನಗಳು ನೀವಾಗಿದ್ದೀರಾ. ನೀವು ಎಷ್ಟು ಜಾಸ್ತಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರೋ ಅಷ್ಟು ವಜ್ರ ಸಮಾನ ಆಗುತ್ತಾ ಹೋಗುತ್ತೀರಾ. ಕೆಲವರು ಒಂದು ಪ್ರಕಾರದ ಮಣಿ ಆಗಿದ್ದಾರೆ, ಇನ್ನು ಕೆಲವರು ಇನ್ನೊಂದು ಪ್ರಕಾರದ ಮಣಿ ಅಂದರೆ ಪುಕ್ರಾಜ್ನಂತಹ ಬೆಲೆ ಬಾಳುವಂತಹ ಮಣಿಗಳಾಗುತ್ತಾರೆ. ನವರತ್ನಗಳು ಇರುತ್ತದೆ ತಾನೆ. ಯಾರ ಜೀವನದಲ್ಲಾದರೂ ಗ್ರಹಚಾರ ಬಂದಾಗ ನವರತ್ನದ ಉಂಗುರವನ್ನು ಧರಿಸಿಕೊಳ್ಳುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಪ್ರಕಾರದ ವಿಧಿಯನ್ನು ಹೇಳಿಕೊಡುತ್ತಾರೆ. ಇಲ್ಲಿ ಸರ್ವಧರ್ಮದವರಿಗೋಸ್ಕರ ಕೇವಲ ಒಂದೇ ಟ್ರಿಕ್ ಅಂದರೆ ಒಂದೇ ವಿಧಿ ಇದೆ. ಅದು ಮನ್ಮನಾಭವ ಆಗಿದೆ. ಅಂದರೆ ಒಬ್ಬ ತಂದೆಯನ್ನು ನೆನಪು ಮಾಡಿ, ಏಕೆಂದರೆ ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ. ಮನುಷ್ಯರಿಂದ ದೇವತೆ ಆಗುವುದಕ್ಕೋಸ್ಕರ ಒಂದೇ ಪ್ರಕಾರದ ಪುರುಷಾರ್ಥವನ್ನು ಮಾಡಬೇಕು ಅಥವಾ ಮುಕ್ತಿ ಜೀವನ್ಮುಕ್ತಿಯನ್ನು ಪಡೆದುಕೊಳ್ಳಲು ಇರುವಂತಹ ಪುರುಷಾರ್ಥ ಒಂದೇ ಪ್ರಕಾರದ ಪುರುಷಾರ್ಥ ಆಗಿದೆ. ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಇಲ್ಲಿ ಯಾವುದೇ ಕಷ್ಟದ ಮಾತಿಲ್ಲ. ನೀವೇ ವಿಚಾರವನ್ನು ಮಾಡಿ, ಏಕೆ ತಂದೆಯ ನೆನಪು ನನ್ನ ಬುದ್ಧಿಯಲ್ಲಿ ಸ್ಥಿರವಾಗಿ ಉಳಿದುಕೊಳ್ಳುತ್ತಿಲ್ಲ? ಇಡೀ ದಿನದಲ್ಲಿ ನಾನು ಇಷ್ಟು ಕಡಿಮೆ ಸಮಯ ಪರಮಾತ್ಮ ತಂದೆಯನ್ನು ಏಕೆ ನೆನಪು ಮಾಡಿದೆ ಎಂದು ಸ್ವಯಂವನ್ನು ಕೇಳಿಕೊಳ್ಳಬೇಕು. ಪರಮಾತ್ಮ ತಂದೆಯ ನೆನಪಿನ ಮೂಲಕ ನಾನು ಸದಾ ಕಾಲಕ್ಕೋಸ್ಕರ ಆರೋಗ್ಯವಂತ ಆತ್ಮ ಆಗುತ್ತೇನೆ, ನಿರೋಗಿ ಆತ್ಮ ಆಗುತ್ತೇನೆ. ಅಂದ ಮೇಲೆ ಏಕೆ ನಾನು ಸ್ವಯಂನ ಚಾರ್ಟ್ ಅನ್ನು ಬರೆದು ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳಬಾರದು? ಬಹಳಷ್ಟು ಮಕ್ಕಳು ಇಂಥವರಿದ್ದಾರೆ. ಅವರು ಎರಡು ದಿನ ಅಥವಾ ನಾಲ್ಕು ದಿನ ಚಾರ್ಟ್ ಅನ್ನು ಬರೆದು ನಂತರ ಚಾರ್ಟ್ ಅನ್ನು ಬರೆಯುವುದನ್ನು ಮರೆತು ಬಿಡುತ್ತಾರೆ. ಯಾರಿಗಾದರೂ ಜ್ಞಾನವನ್ನು ತಿಳಿಸುವುದು ಬಹಳ ಸಹಜ ಆಗಿದೆ. ಹೊಸ ಜಗತ್ತು ಅಂದರೆ ಸತ್ಯುಗ ಆಗಿದೆ. ಸತ್ಯುಗಕ್ಕೆ ಹೊಸ ಜಗತ್ತು ಎಂದು ಕರೆಯುತ್ತೇವೆ. ಕಲಿಯುಗಕ್ಕೆ ಹಳೆಯ ಜಗತ್ತು ಎಂದು ಕರೆಯುತ್ತೇವೆ. ಕಲಿಯುಗದ ನಂತರ ಪುನಃ ಸತ್ಯುಗ ಬರುತ್ತದೆ. ಜಗತ್ತು ಬದಲಾಗುತ್ತದೆ. ಆದ್ದರಿಂದ ನಾನೀಗ ನಿಮಗೆ ಈ ಮಾತನ್ನು ತಿಳಿಸುತ್ತಿದ್ದೇನೆ ಎಂದು ತಂದೆ ತಿಳಿಸುತ್ತಾರೆ. ಕೆಲವು ಮಕ್ಕಳಿಗೆ ನಿರಾಕಾರ ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಬಂದು ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ನಿಶ್ಚಯ ಪಕ್ಕಾ ರೂಪದಲ್ಲಿ ಧಾರಣೆ ಆಗಿಲ್ಲ. ಅರೆ, ಬ್ರಾಹ್ಮಣರಂತೂ ಇದ್ದಾರೆ ತಾನೆ? ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರು ಎಂದು ಹೇಳಿಸಿಕೊಳ್ಳುತ್ತಿದ್ದಾರೆ ತಾನೆ? ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಅನ್ನುವ ಶಬ್ದದ ಅರ್ಥ ಏನಾಗಿದೆ? ಆಸ್ತಿ ಎಲ್ಲಿಂದ ಸಿಗುತ್ತದೆ? ಪರಮಾತ್ಮ ತಂದೆ ಮಕ್ಕಳನ್ನು ದತ್ತು ತೆಗೆದುಕೊಳ್ಳುತ್ತಾರೆ. ದತ್ತು ಮಕ್ಕಳಾದಾಗ ಮಕ್ಕಳಿಗೆ ಸ್ವಲ್ಪ ಪ್ರಾಪ್ತಿ ಸಿಗುತ್ತದೆ. ಈಗ ನೀವು ಬ್ರಹ್ಮನಿಗೆ ಮಕ್ಕಳಾಗಿದ್ದೀರಾ.
ನೀವೀಗ ಬ್ರಹ್ಮನಿಗೆ ಮಕ್ಕಳಾಗಿ ಏಕೆ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೀರಾ? ಸತ್ಯವಾಗಿಯೂ ನೀವೀಗ ಬ್ರಹ್ಮನಿಗೆ ಮಕ್ಕಳಾಗಿದ್ದೀರಾ ತಾನೆ? ನಾನು ಬ್ರಹ್ಮನಿಗೆ ಮಗು ಆಗಿದ್ದೇನೆ ಅನ್ನುವ ಮಾತಿನಲ್ಲಿ ನಿಮಗೆ ಯಾವುದೇ ಪ್ರಕಾರದ ಸಂಶಯ ಅಂತೂ ಇಲ್ಲ ತಾನೆ? ಯಾರು ಮಹಾನ್ ಸೌಭಾಗ್ಯಶಾಲಿ ಮಕ್ಕಳಾಗಿದ್ದಾರೋ ಅವರು ಪತಿ ಪತ್ನಿ ಒಟ್ಟಿಗೆ ಇದ್ದರೂ ಕೂಡ ಸೋದರ ಸೋದರರು ಅನ್ನುವಂತಹ ಭಾವನೆಯಿಂದ ಇರುತ್ತಾರೆ. ಇವರು ಸ್ತ್ರೀ ಆಗಿದ್ದಾರೆ, ಇವರು ಪುರುಷ ಆಗಿದ್ದಾರೆ ಅನ್ನುವ ಭಾವನೆ ಇರುವುದಿಲ್ಲ. ಪಕ್ಕಾ ನಿಶ್ಚಯ ಬುದ್ಧಿಯುಳ್ಳವರಾಗದೇ ಇದ್ದರೆ ಇವರು ಸ್ತ್ರೀ, ಇವರು ಪುರುಷ ಅಂದರೆ ಇವರು ಪತಿ, ಇವರು ಪತ್ನಿ ಅನ್ನುವ ದೃಷ್ಟಿಯನ್ನು ಪರಿವರ್ತನೆ ಮಾಡಿಕೊಳ್ಳಲು ಸಮಯ ಬೇಕಾಗುತ್ತದೆ. ಮಹಾನ್ ಸೌಭಾಗ್ಯಶಾಲಿ ಮಕ್ಕಳು ತಕ್ಷಣ ಅರ್ಥ ಮಾಡಿಕೊಳ್ಳುತ್ತಾರೆ, ನಾನು ವಿದ್ಯಾರ್ಥಿಯಾಗಿದ್ದೇನೆ, ಇವರೂ ಕೂಡ ವಿದ್ಯಾರ್ಥಿಯಾಗಿದ್ದಾರೆ ಅಂದ ಮೇಲೆ ನಾವೆಲ್ಲರೂ ಪರಸ್ಪರ ಸೋದರ ಸೋದರಿಯರಾಗಿದ್ದೇವೆ. ಯಾವಾಗ ಈ ಸಾಹಸ ನಿಮ್ಮ ಜೀವನದಲ್ಲಿ ಇರಲು ಸಾಧ್ಯ ಅಂದರೆ ಯಾವಾಗ ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳುತ್ತೀರೋ ಆಗ ಇಂತಹ ಸಾಹಸವನ್ನು ಮಾಡಿ ತೋರಿಸಲು ಸಾಧ್ಯ. ಆತ್ಮರಾದ ನಾವೆಲ್ಲರೂ ಸೋದರ ಸೋದರರಾಗಿದ್ದೇವೆ. ನಂತರ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾದಾಗ ನಾವು ಸೋದರ ಸೋದರಿಯರಾಗುತ್ತೇವೆ. ಕೆಲವರು ಬಂಧನ ಮುಕ್ತರಾಗಿದ್ದಾರೆ. ಬಂಧನ ಮುಕ್ತರಾಗಿದ್ದರೂ ಕೂಡ ಕೆಲವರ ಬುದ್ಧಿ ಸ್ವಲ್ಪ ಲೌಕಿಕ ಸಂಬಂಧಿಗಳ ಕಡೆ ಹೋಗುತ್ತದೆ. ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಲು ಸಮಯ ಅಂತೂ ಬೇಕಾಗುತ್ತದೆ. ಈಗ ಮಕ್ಕಳಿಗೆ ಆಂತರ್ಯದಲ್ಲಿ ಬಹಳಷ್ಟು ಖುಷಿ ಇರಬೇಕು. ನಿಮ್ಮ ಬುದ್ಧಿಯಲ್ಲಿ ಈಗ ಯಾವುದೇ ಪ್ರಕಾರದ ಗೊಂದಲ ಇಲ್ಲ. ಆತ್ಮರಾದ ನಾವು ಈಗ ಪರಮಾತ್ಮ ತಂದೆಯ ಬಳಿ ಹೋಗುತ್ತಿದ್ದೇವೆ. ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ನಾವೆಲ್ಲರೂ ತಂದೆಯ ಬಳಿ ಹೋಗುತ್ತೇವೆ. ನಾನು ಎಷ್ಟೊಂದು ಪಾತ್ರವನ್ನು ಅಭಿನಯ ಮಾಡಿದ್ದೇನೆ. ಈಗ ಈ ಚಕ್ರ ಪೂರ್ಣ ಆಗುತ್ತದೆ. ಈ ರೀತಿ ಸ್ವಯಂನ ಜೊತೆಗೆ ಸ್ವಯಂ ಮಾತನಾಡಿಕೊಳ್ಳಬೇಕು. ನೀವು ಎಷ್ಟು ಜಾಸ್ತಿ ಸಮಯ ಸ್ವಯಂನ ಜೊತೆಗೆ ಮಾತನಾಡಿಕೊಳ್ಳುತ್ತೀರೋ ಅಷ್ಟು ಜಾಸ್ತಿ ಹರ್ಷಿತರಾಗಿ ಇರುತ್ತೀರಾ. ಮತ್ತು ನಾನು ಲಕ್ಷ್ಮಿಯನ್ನು ವರಿಸಲು ಯೋಗ್ಯ ಆಗಿದ್ದೇನಾ ಅಥವಾ ನಾರಾಯಣನನ್ನು ವರಿಸಲು ಯೋಗ್ಯ ಆಗಿದ್ದೇನಾ ಎಂದು ನೀವು ನಿಮ್ಮ ನಡತೆಯನ್ನು ನೋಡಿಕೊಳ್ಳುತ್ತಿರುತ್ತೀರಾ. ಬುದ್ಧಿಯ ಮೂಲಕ ಅರ್ಥ ಮಾಡಿಕೊಳ್ಳಲಾಗುತ್ತದೆ. ಸ್ವಲ್ಪೇ ಸಮಯದಲ್ಲಿ ಈ ಹಳೆಯ ಶರೀರವನ್ನು ನಾವು ತ್ಯಾಗ ಮಾಡಬೇಕು. ನೀವೆಲ್ಲರೂ ಪಾತ್ರಧಾರಿಗಳಾಗಿದ್ದೀರಾ. ಈಗ ನಿಮ್ಮನ್ನು ನೀವು ಪಾತ್ರಧಾರಿ ಎಂದು ತಿಳಿದುಕೊಂಡಿದ್ದೀರಾ. ಮೊದಲು ನಾನು ಪಾತ್ರಧಾರಿಯಾಗಿದ್ದೇನೆ ಎಂದು ನೀವು ತಿಳಿದುಕೊಂಡಿರಲಿಲ್ಲ. ಈಗ ನಿಮಗೆ ಈ ಜ್ಞಾನ ಪ್ರಾಪ್ತಿಯಾಗಿದೆ. ಅಂದ ಮೇಲೆ ಆಂತರ್ಯದಲ್ಲಿ ಬಹಳಷ್ಟು ಖುಷಿ ಇರಬೇಕು. ಈ ಹಳೆಯ ಜಗತ್ತಿನ ಬಗ್ಗೆ ನಮಗೆ ವೈರಾಗ್ಯ ಬರಬೇಕು. ಈ ಹಳೆಯ ಜಗತ್ತಿನ ಬಗ್ಗೆ ನಮಗೆ ತಿರಸ್ಕಾರ ಬರಬೇಕು. ನೀವೀಗ ಬೇಹದ್ದಿನ ಸನ್ಯಾಸಿಗಳಾಗಿದ್ದೀರಾ. ನೀವು ರಾಜಯೋಗಿಗಳಾಗಿದ್ದೀರಾ.
ಬುದ್ಧಿಯ ಮೂಲಕ ನೀವೀಗ ಈ ಹಳೆಯ ಶರೀರದ ಸನ್ಯಾಸವನ್ನು ಮಾಡಬೇಕು. ಆತ್ಮ ತಿಳಿದುಕೊಂಡಿದೆ, ಈಗ ಈ ಶರೀರದ ಜೊತೆಗೆ ನಾನು ಬುದ್ಧಿಯೋಗವನ್ನು ಜೋಡಣೆ ಮಾಡಬಾರದು, ಶರೀರವನ್ನು ನೆನಪು ಮಾಡಬಾರದು. ಬುದ್ಧಿಯನ್ನು ಈ ಹಳೆಯ ಜಗತ್ತಿನಿಂದ ದೂರ ಮಾಡಿಕೊಳ್ಳಬೇಕು. ನಾನೀಗ ಬುದ್ಧಿಯ ಮೂಲಕ ಈ ಹಳೆಯ ಜಗತ್ತಿನ ಸನ್ಯಾಸವನ್ನು ಮಾಡಿದ್ದೇನೆ ಮತ್ತು ಬುದ್ಧಿಯ ಮೂಲಕ ಈ ಹಳೆಯ ಶರೀರದ ಸನ್ಯಾಸವನ್ನು ಮಾಡಿದ್ದೇನೆ. ಈಗ ಆತ್ಮನಾದ ನಾನು ವಾಪಸ್ ಹೋಗಿ ಪರಮಾತ್ಮ ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತೇನೆ. ಯಾವಾಗ ಒಬ್ಬ ತಂದೆಯನ್ನು ನೆನಪು ಮಾಡುತ್ತೀರೋ ಆಗ ತಂದೆಯ ಬಳಿ ಹೋಗುತ್ತೀರಾ ಮತ್ತು ಬೇರೆ ಯಾರನ್ನಾದರೂ ನೀವು ನೆನಪು ಮಾಡಿದರೆ ಅವಶ್ಯವಾಗಿ ಅವರ ಸ್ಮೃತಿ ನಿಮಗೆ ಬರುತ್ತದೆ. ಅನ್ಯರ ಸ್ಮೃತಿ ನಿಮಗೆ ಬಂದರೆ ನೀವು ಕಠಿಣ ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ ಮತ್ತು ಅನ್ಯರನ್ನು ನೆನಪು ಮಾಡಿದರೆ ನಿಮ್ಮ ಪದವಿ ಕೂಡ ಭ್ರಷ್ಟ ಆಗುತ್ತದೆ. ಯಾರು ಬಹಳ ಒಳ್ಳೆಯ ವಿದ್ಯಾರ್ಥಿಗಳಾಗಿರುತ್ತಾರೋ ಅವರು ಸ್ವಯಂನ ಜೊತೆಗೆ ಸ್ವಯಂ ಪ್ರತಿಜ್ಞೆಯನ್ನು ಮಾಡಿಕೊಳ್ಳುತ್ತಾರೆ, ನಾನು ಅವಶ್ಯವಾಗಿ ಸ್ಕಾಲರ್ಶಿಪ್ ಅನ್ನು ಪಡೆದುಕೊಳ್ಳುತ್ತೇನೆ, ಅಂದರೆ ನಾನು ಹೇಗಾದರೂ ಮಾಡಿ ಸ್ಕಾಲರ್ಶಿಪ್ ಅನ್ನು ಪಡೆದುಕೊಳ್ಳುತ್ತೇನೆ ಎಂದು ಒಳ್ಳೆಯ ವಿದ್ಯಾರ್ಥಿಗಳು ಸ್ವಯಂನ ಜೊತೆಗೆ ಪ್ರತಿಜ್ಞೆಯನ್ನು ಮಾಡಿಕೊಳ್ಳುತ್ತಾರೆ. ಅಂದ ಮೇಲೆ ಇಲ್ಲಿ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಇದೇ ವಿಚಾರ ಇರಬೇಕು, ನಾನು ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ರಾಜ್ಯಭಾಗ್ಯವನ್ನು ಪಡೆದುಕೊಂಡೇ ಪಡೆದುಕೊಳ್ಳುತ್ತೇನೆ. ಯಾವಾಗ ನೀವು ಸಂಪೂರ್ಣ ರಾಜ್ಯವನ್ನು ಪಡೆದುಕೊಳ್ಳುತ್ತೇವೆ ಅನ್ನುವ ವಿಚಾರದಲ್ಲಿ ಇರುತ್ತೀರೋ ಆಗ ನಿಮ್ಮ ನಡತೆ ಕೂಡ ಅದೇ ರೀತಿ ಇರುತ್ತದೆ. ಮುಂದೆ ಹೋದಂತೆ ಪುರುಷಾರ್ಥವನ್ನು ಮಾಡುತ್ತಾ ಮಾಡುತ್ತಾ ಗ್ಯಾಲಪ್ ಮಾಡಿಕೊಳ್ಳಬೇಕು. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ನಿಮ್ಮ ಸ್ಥಿತಿಯನ್ನು ನೀವು ನೋಡಿಕೊಂಡಾಗ ಮಾತ್ರ ಪುರುಷಾರ್ಥದಲ್ಲಿ ಗ್ಯಾಲಪ್ ಮಾಡಿಕೊಳ್ಳಲು ಸಾಧ್ಯ. ಪರಮಾತ್ಮ ತಂದೆಯ ಬಳಿ ಪ್ರತಿಯೊಂದು ಮಗುವಿನ ಸಮಾಚಾರ ಅಂತೂ ಬಂದು ತಲುಪುತ್ತದೆ. ಪರಮಾತ್ಮ ತಂದೆ ಪ್ರತಿಯೊಂದು ಮಗುವಿನ ಬಗ್ಗೆ ಅರ್ಥ ಮಾಡಿಕೊಳ್ಳಬಹುದು. ಕೆಲವು ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ನಿಮ್ಮಲ್ಲಿ ಆ ದೇವತೆಗಳಲ್ಲಿ ಇರುವಂತಹ ಗುಣ ಕಾಣಿಸುತ್ತಿಲ್ಲ ಎಂದು. ಲಕ್ಷ್ಮೀ ನಾರಾಯಣರಾಗುವಂತಹ ಚೆಹರೆ ನಿಮ್ಮಲ್ಲಿ ಸ್ಪಷ್ಟವಾಗಿ ಕಾಣಿಸುತ್ತಿಲ್ಲ. ನಿಮ್ಮ ಚೆಹರೆಯನ್ನು ನೋಡಿದರೆ ನೀವು ಲಕ್ಷ್ಮೀ ನಾರಾಯಣ ಆಗುತ್ತೀರಾ ಅನ್ನುವುದು ಕಾಣಿಸುತ್ತಿಲ್ಲ. ನಿಮ್ಮ ನಡತೆ, ನಿಮ್ಮ ಆಹಾರ, ನಿಮ್ಮ ಪಾನೀಯ ಮುಂತಾದದ್ದನ್ನು ನೀವು ನೋಡಿಕೊಳ್ಳಿ. ನಾನು ಎಷ್ಟು ಸೇವೆಯನ್ನು ಮಾಡುತ್ತಿದ್ದೇನೆ, ಪುನಃ ನಾನು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು ಸ್ವಯಂವನ್ನು ನೋಡಿಕೊಳ್ಳಿ. ಪುನಃ ನೀವು ಮನಸ್ಸಿನ ಮೂಲಕ ಅರ್ಥ ಮಾಡಿಕೊಳ್ಳುತ್ತೀರಾ, ನಾನು ಸ್ವಲ್ಪ ಏನನ್ನಾದರೂ ಮಾಡಿ ತೋರಿಸಬೇಕು ಎಂದು. ಈ ಜ್ಞಾನ ಮಾರ್ಗದಲ್ಲಿ ಪ್ರತಿಯೊಬ್ಬರೂ ಸ್ವತಂತ್ರರಾಗಿ ತಮ್ಮ ಅದೃಷ್ಟವನ್ನು ಶ್ರೇಷ್ಠವಾಗಿ ರೂಪಿಸಿಕೊಳ್ಳುವುದಕ್ಕೋಸ್ಕರ ಶಿಕ್ಷಣವನ್ನು ಕಲಿಯಬೇಕು. ಒಂದು ವೇಳೆ ತಂದೆಯ ಶ್ರೀಮತದಂತೆ ನಡೆಯದೇ ಇದ್ದರೆ ನಂತರ ನೀವು ಪುನಃ ಇಷ್ಟೊಂದು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ.
ಈಗ ನೀವು ಪಾಸ್ ಆಗದೇ ಇದ್ದರೆ ಕಲ್ಪ ಕಲ್ಪಾಂತರದಲ್ಲೂ ಪಾಸ್ ಆಗುವುದಿಲ್ಲ. ನಿಮಗೆ ನಿಮ್ಮ ಎಲ್ಲಾ ಮಾತಿನ ಸಾಕ್ಷಾತ್ಕಾರ ಆಗುತ್ತದೆ. ನಾನು ಯಾವ ಪದವಿಯನ್ನು ಪಡೆದುಕೊಳ್ಳಲು ಯೋಗ್ಯ ಆಗಿದ್ದೇನೆ ಅನ್ನುವುದು ಅಂತ್ಯದಲ್ಲಿ ನಿಮಗೆ ಸಾಕ್ಷಾತ್ಕಾರ ಆಗುತ್ತದೆ. ನೀವು ನಿಮ್ಮ ಪದವಿಯ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತೀರಾ. ಯಜ್ಞದ ಆದಿಯ ಸಮಯದಲ್ಲಿ ಮಕ್ಕಳು ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಿದ್ದರು. ಯಜ್ಞದ ಆದಿಯ ಸಮಯದಲ್ಲಿ ಎಲ್ಲಾ ಮಕ್ಕಳ ಪದವಿಯ ಬಗ್ಗೆ ಮಕ್ಕಳು ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತಿದ್ದರು. ಆದರೆ ಪರಮಾತ್ಮ ತಂದೆ ಆ ಮಕ್ಕಳಿಗೆ ಅವರ ಪದವಿಯ ಬಗ್ಗೆ ತಿಳಿಸಲು ಅನುಮತಿಯನ್ನು ನೀಡುತ್ತಿರಲಿಲ್ಲ. ಅಂತ್ಯದಲ್ಲಿ ನಾನು ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಅನ್ನುವ ಎಲ್ಲಾ ಮಾತಿನ ಬಗ್ಗೆ ನಿಮಗೆ ಗೊತ್ತಾಗುತ್ತದೆ. ಆದರೆ ಅಂತ್ಯದಲ್ಲಿ ನೀವು ಏನನ್ನೂ ಮಾಡಲು ಸಾಧ್ಯ ಇಲ್ಲ. ಕಲ್ಪ ಕಲ್ಪಾಂತರಕ್ಕೋಸ್ಕರ ನಿಮ್ಮ ಪರಿಸ್ಥಿತಿ ಇದೇ ರೀತಿ ಆಗಿಬಿಡುತ್ತದೆ. ಆಗ ನೀವು ಡಬ್ಬಲ್ ಕಿರೀಟಧಾರಿಗಳಾಗಲು ಸಾಧ್ಯ ಇಲ್ಲ ಮತ್ತು ಡಬ್ಬಲ್ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಈಗ ಪುರುಷಾರ್ಥವನ್ನು ಮಾಡಲು ನಿಮಗೆ ಬಹಳಷ್ಟು ಮಾರ್ಜಿನ್ ಇದೆ. ತ್ರೇತಾಯುಗದ ಅಂತ್ಯದವರೆಗೂ ಹದಿನಾರು ಸಾವಿರದ ನೂರ ಎಂಟು ಮಣಿಗಳ ದೊಡ್ಡ ಮಾಲೆ ಇರುತ್ತದೆ. ಅಂದರೆ ತ್ರೇತಾಯುಗದ ಅಂತ್ಯದವರೆಗೂ ಬರುವಂತಹ ಹದಿನಾರು ಸಾವಿರದ ನೂರ ಎಂಟು ಮಣಿಗಳ ಮಾಲೆ ಇನ್ನೂ ತಯಾರಾಗಬೇಕು. ನೀವೀಗ ಇಲ್ಲಿಗೆ ಬಂದಿರುವುದೇ ನರನಿಂದ ನಾರಾಯಣ ಆಗುವಂತಹ ಪುರುಷಾರ್ಥವನ್ನು ಮಾಡುವುದಕ್ಕೋಸ್ಕರ. ಯಾವಾಗ ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು ನಿಮಗೆ ಸಾಕ್ಷಾತ್ಕಾರ ಆಗುತ್ತದೆಯೋ ಆ ಸಮಯದಲ್ಲಿ ನಿಮ್ಮ ಬಗ್ಗೆ ನಿಮಗೆ ತಿರಸ್ಕಾರ ಬರುತ್ತದೆ. ಆಗ ನಿಮ್ಮ ತಲೆಯನ್ನು ನೀವು ಕೆಳಗಡೆ ಬಾಗಿಸುತ್ತೀರಾ, ತಲೆಯನ್ನು ತಗ್ಗಿಸುತ್ತೀರಾ. ನಾನು ಸ್ವಲ್ಪ ಕೂಡ ಪುರುಷಾರ್ಥವನ್ನು ಮಾಡಲಿಲ್ಲ ಎಂದು ತಲೆಯನ್ನು ತಗ್ಗಿಸಬೇಕಾಗುತ್ತದೆ. ಪರಮಾತ್ಮ ತಂದೆ ನನಗೆ ಎಷ್ಟೊಂದು ತಿಳಿಸಿದರು. ಚಾರ್ಟನ್ನು ಇಡಿ ಎಂದು ತಂದೆ ಅನೇಕ ಬಾರಿ ತಿಳಿಸಿದರು. ಈ ರೀತಿ ಮಾಡಿ, ಆ ರೀತಿ ಮಾಡಿ ಎಂದು ತಂದೆ ತಿಳಿಸಿದರು ಎಂದು ಆಗ ನಿಮಗೆ ನೆನಪಿಗೆ ಬರುತ್ತದೆ. ಆದ್ದರಿಂದ ಪರಮಾತ್ಮ ತಂದೆ ಮೊದಲು ಹೇಳುತ್ತಿದ್ದರು, ಯಾರೆಲ್ಲ ಮಕ್ಕಳು ಬರುತ್ತಾರೋ ಆ ಎಲ್ಲಾ ಮಕ್ಕಳ ಫೋಟೋವನ್ನು ತೆಗೆದುಕೊಳ್ಳಿ. ಬಲೆ ಗ್ರೂಪ್ನಲ್ಲಿ ಒಟ್ಟಿಗೆ ಇರುವಂತಹ ಫೋಟೋ ಇದ್ದರೂ ಪರವಾಗಿಲ್ಲ, ಪಾರ್ಟಿಯನ್ನು ಕರೆದುಕೊಂಡು ಬರುತ್ತೀರಾ ತಾನೆ? ಪುನಃ ಆ ಗ್ರೂಪ್ ಫೋಟೋದಲ್ಲಿ ಡೇಟನ್ನು ಬರೆಯಿರಿ, ಎಲ್ಲರ ಹೆಸರೂ ಕೂಡ ಇರಬೇಕು. ನಂತರ ಆ ಫೋಟೋವನ್ನು ನೋಡಿ ತಂದೆ ತಿಳಿಸುತ್ತಾರೆ, ಇದರಲ್ಲಿ ಯಾವ ಯಾವ ಮಕ್ಕಳು ಕೆಳಗಡೆ ಬಿದ್ದಿದ್ದಾರೆ ಎಂದು. ಪರಮಾತ್ಮ ತಂದೆಯ ಬಳಿ ಎಲ್ಲಾ ಮಕ್ಕಳ ಸಮಾಚಾರ ಅಂತೂ ಬರುತ್ತದೆ. ಅಂದ ಮೇಲೆ ತಂದೆ ಮಕ್ಕಳ ಬಗ್ಗೆ ಎಲ್ಲರಿಗೂ ತಿಳಿಸುತ್ತಾರೆ. ಎಷ್ಟೋ ಜನರನ್ನು ಮಾಯೆ ಸೆಳೆದುಕೊಂಡು ಹೋಗಿದೆ, ಅನೇಕರನ್ನು ಮಾಯೆ ತನ್ನ ಕಡೆ ಆಕರ್ಷಣೆ ಮಾಡಿ ಕರೆದುಕೊಂಡು ಹೋಗಿದೆ.
ಅನೇಕರ ಜೀವನ ಸಮಾಪ್ತಿಯಾಗಿ ಬಿಟ್ಟಿದೆ. ಮಕ್ಕಳು ಬಹಳಷ್ಟು ಕೆಳಗಡೆ ಬೀಳುತ್ತಿರುತ್ತಾರೆ. ಕೆಳಗಡೆ ಬಿದ್ದು ಸಂಪೂರ್ಣ ದುರ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಕೆಳಗಡೆ ಬಿದ್ದು ಹೇಗೆ ದುರ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ ಅನ್ನುವ ಮಾತನ್ನು ಕೇಳಲೇಬೇಡಿ. ಆದ್ದರಿಂದ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ ಸದಾ ಎಚ್ಚರಿಕೆಯಿಂದ ಇರಿ. ಮಾಯೆ ಯಾವುದೇ ರೂಪದಲ್ಲಿ ಬೇಕಾದರೂ ನಿಮ್ಮನ್ನು ಸಂಪೂರ್ಣ ಹಿಡಿದುಕೊಳ್ಳುತ್ತದೆ. ಆದ್ದರಿಂದ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಕೆಲವರು ಹೆಸರು ರೂಪದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಆದ್ದರಿಂದ ನೀವು ಯಾವುದೇ ವ್ಯಕ್ತಿಯ ಹೆಸರು ರೂಪವನ್ನು ನೋಡಲೇಬೇಡಿ. ಬಲೆ ನೀವು ಈ ಕಣ್ಣಿನ ಮೂಲಕ ಆ ವ್ಯಕ್ತಿಗಳನ್ನು ನೋಡುತ್ತೀರಾ, ಆದರೆ ಬುದ್ಧಿಯಲ್ಲಿ ಒಬ್ಬ ಪರಮಾತ್ಮ ತಂದೆಯ ನೆನಪಿರಬೇಕು. ಮೂರನೇ ನೇತ್ರ ನಿಮಗೆ ಪ್ರಾಪ್ತಿಯಾಗಿದೆ. ಆದ್ದರಿಂದ ಒಬ್ಬ ಪರಮಾತ್ಮ ತಂದೆಯನ್ನೇ ನೀವೀಗ ನೋಡಿ ಮತ್ತು ಆ ಒಬ್ಬ ತಂದೆಯನ್ನೇ ನೀವೀಗ ನೆನಪು ಮಾಡಿ. ದೇಹಾಭಿಮಾನವನ್ನು ತ್ಯಾಗ ಮಾಡುತ್ತಾ ಹೋಗಿ. ಅನ್ಯರನ್ನು ನೋಡಬಾರದು ಅಂದರೆ ನೀವು ತಲೆಯನ್ನು ತಗ್ಗಿಸಿ ಕಣ್ಣನ್ನು ಕೆಳಗಡೆ ಮಾಡಿ ಅನ್ಯರ ಜೊತೆಗೆ ಮಾತನಾಡಿ ಎಂದು ಅರ್ಥ ಅಲ್ಲ. ನೀವು ಅನ್ಯರನ್ನು ನೋಡುತ್ತಾ ಮಾತನಾಡಬೇಕು, ಆದರೆ ಆತ್ಮವನ್ನು ನೋಡುತ್ತಾ ಮಾತನಾಡಬೇಕು. ತಲೆಯನ್ನು ತಗ್ಗಿಸಿ ಕಣ್ಣನ್ನು ಕೆಳಗಡೆ ಮಾಡಿ ಮಾತನಾಡುವಷ್ಟು ದುರ್ಬಲರು ನೀವೀಗ ಆಗಬಾರದು, ಅಷ್ಟೊಂದು ಶಕ್ತಿಹೀನರಾಗಬಾರದು. ಅನ್ಯರನ್ನು ನೋಡುತ್ತಿದ್ದರೂ ಕೂಡ ಬುದ್ಧಿಯೋಗ ಸದಾ ನಮ್ಮ ಅತೀ ಪ್ರೀತಿಯ ಪ್ರಿಯತಮನ ಜೊತೆಗೆ ಜೋಡಣೆ ಆಗಿರಬೇಕು. ಈ ಜಗತ್ತನ್ನು ನೋಡುತ್ತಿದ್ದರೂ ಕೂಡ ಈ ಜಗತ್ತು ಈಗ ಸ್ಮಶಾನ ಆಗುತ್ತದೆ ಅನ್ನುವ ಮಾತನ್ನು ಆಂತರ್ಯದಲ್ಲಿ ನೀವು ತಿಳಿದುಕೊಂಡಿದ್ದೀರಾ. ಈ ಜಗತ್ತು ಸ್ಮಶಾನ ಆಗುತ್ತದೆ ಅಂದ ಮೇಲೆ ಈ ಜಗತ್ತಿನ ಜೊತೆಗೆ ನಾನು ಹೇಗೆ ಸಂಬಂಧವನ್ನು ಇಟ್ಟುಕೊಳ್ಳಲಿ? ಈ ಜಗತ್ತು ಸ್ಮಶಾನ ಆಗುತ್ತದೆ ಅಂದ ಮೇಲೆ ಈ ಜಗತ್ತಿನ ಜೊತೆಗೆ ಯಾವ ಸಂಬಂಧವನ್ನು ಇಟ್ಟುಕೊಳ್ಳಲಿ? ಈಗ ನಿಮಗೆ ಜ್ಞಾನ ಪ್ರಾಪ್ತಿಯಾಗುತ್ತಿದೆ ಅಂದ ಮೇಲೆ ಆ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಆ ಜ್ಞಾನ ಮಾರ್ಗದಂತೆ ನಡೆಯಬೇಕು. ಈಗ ಮಕ್ಕಳಾದ ನೀವು ಪ್ರದರ್ಶನ ಮುಂತಾದ ಸ್ಥಾನದಲ್ಲಿ ಜ್ಞಾನವನ್ನು ತಿಳಿಸುವಾಗ ಸಾವಿರ ಬಾರಿ ನಿಮ್ಮ ಬಾಯಿಂದ ಬಾಬಾ ಬಾಬಾ ಅನ್ನುವ ಶಬ್ದ ಬರಬೇಕು. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದರೆ ನಿಮಗೆ ಬಹಳಷ್ಟು ಲಾಭ ಆಗುತ್ತದೆ. ಶಿವ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಶಿವ ತಂದೆಯನ್ನು ನೆನಪು ಮಾಡಿ, ಆಗ ನೀವು ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆತ್ಮರಾಗುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ, ಎಂದೂ ಕೂಡ ಪರಮಾತ್ಮ ತಂದೆಯ ನೆನಪನ್ನು ಮರೆಯಬೇಡಿ. ಮನ್ಮನಾಭವ ಅನ್ನುವ ಆದೇಶ ತಂದೆಯ ಮೂಲಕ ಸಿಕ್ಕಿದೆ ಅಂದರೆ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ತಂದೆ ಆದೇಶವನ್ನು ನೀಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈ ಬಾಬಾ ಅನ್ನುವ ಶಬ್ದವನ್ನು ಚೆನ್ನಾಗಿ ಆಂತರ್ಯದಲ್ಲಿ ಮೆಲುಕು ಹಾಕುತ್ತಿರಬೇಕು. ಬಾಬಾ ಅನ್ನುವ ಶಬ್ದವನ್ನು ಚೆನ್ನಾಗಿ ಆಂತರ್ಯದಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಇಡೀ ದಿನ ಬಾಬಾ ಬಾಬಾ ಎಂದು ಹೇಳುತ್ತಿರಬೇಕು.
ಬಾಬಾ ಬಾಬಾ ಅನ್ನುವ ಶಬ್ದವನ್ನು ಬಿಟ್ಟು ಬೇರೆ ಯಾವ ಮಾತನ್ನು ಮಾತನಾಡಲೇಬಾರದು. ಇಡೀ ದಿನ ಬಾಬಾ ಬಾಬಾ ಎಂದು ಹೇಳುವುದೇ ಮುಖ್ಯ ಮಾತಾಗಿದೆ. ಮೊದಲು ತಂದೆಯನ್ನು ಅರ್ಥ ಮಾಡಿಕೊಳ್ಳಬೇಕು. ತಂದೆಯನ್ನು ಅರ್ಥ ಮಾಡಿಕೊಳ್ಳುವುದರಲ್ಲೇ ಕಲ್ಯಾಣ ಇದೆ. ಎಂಬತ್ನಾಲ್ಕು ಜನ್ಮದ ಚಕ್ರವನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಸಹಜ ಆಗಿದೆ. ಮಕ್ಕಳಿಗೆ ಪ್ರದರ್ಶನದಲ್ಲಿ ಜ್ಞಾನವನ್ನು ತಿಳಿಸುವಂತಹ ಆಸಕ್ತಿ ಇರಬೇಕು. ಒಂದು ವೇಳೆ ಯಾರಿಗಾದರೂ ನಿಮಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಆಗುತ್ತಿಲ್ಲ ಎಂದು ನಿಮಗೆ ಗೊತ್ತಾದರೆ ನಮ್ಮ ದೊಡ್ಡ ಸಹೋದರಿಯರನ್ನು ನಾವು ಕರೆಯುತ್ತೇವೆ ಎಂದು ನೀವು ಅವರಿಗೆ ಹೇಳಬಹುದು. ಏಕೆಂದರೆ ಇದು ಪಾಠಶಾಲೆ ಆಗಿದೆ. ಪಾಠಶಾಲೆಯಲ್ಲಿ ಕೆಲವರು ಕಡಿಮೆ ಶಿಕ್ಷಣವನ್ನು ಕಲಿಯುತ್ತಾರೆ, ಕೆಲವರು ಜಾಸ್ತಿ ಶಿಕ್ಷಣವನ್ನು ಕಲಿಯುತ್ತಾರೆ. ನಾವು ನಮ್ಮ ದೊಡ್ಡ ಸಹೋದರಿಯನ್ನು ಕರೆಯುತ್ತೇವೆ, ಅವರು ನಿಮಗೆ ಜ್ಞಾನವನ್ನು ತಿಳಿಸುತ್ತಾರೆ ಎಂದು ಹೇಳಲು ನಿಮಗೆ ದೇಹಾಭಿಮಾನ ಬರಬಾರದು. ಎಲ್ಲಿ ದೊಡ್ಡ ಸೆಂಟರ್ ಇದೆಯೋ ಅಲ್ಲಿ ಸದಾ ಪ್ರದರ್ಶನ ನಡೆಯುತ್ತಿರಬೇಕು. ಎಲ್ಲಾ ಚಿತ್ರಗಳನ್ನು ಅಲ್ಲಿ ಹಾಕಿರಬೇಕು. ಸ್ವರ್ಗಕ್ಕೆ ಹೋಗುವಂತಹ ದಾರಿ ಅನ್ನುವ ಚಿತ್ರ ಆ ಪ್ರದರ್ಶನದಲ್ಲಿ ಇರಬೇಕು. ಅಂದರೆ ಗೇಟ್ ವೇ ಟು ಹೆವನ್ ಅನ್ನುವ ಚಿತ್ರ ಆ ಪ್ರದರ್ಶನದಲ್ಲಿ ಇರಬೇಕು. ಈಗ ಸ್ವರ್ಗದ ಬಾಗಿಲು ತೆರೆಯುತ್ತಿದೆ. ಭವಿಷ್ಯದಲ್ಲಿ ನಡೆಯುವಂತಹ ಯುದ್ಧಕ್ಕಿಂತ ಮೊದಲೇ ನೀವು ಪರಮಾತ್ಮ ತಂದೆಯ ಮೂಲಕ ನಿಮ್ಮ ಆಸ್ತಿಯನ್ನು ಪಡೆದುಕೊಳ್ಳಿ. ಹೇಗೆ ಪ್ರತಿದಿನ ಮಂದಿರಕ್ಕೆ ಹೋಗಬೇಕಾಗುತ್ತದೆ, ಅದೇ ರೀತಿ ಇದು ನಿಮ್ಮ ಪಾಠಶಾಲೆಯಾಗಿದೆ. ನೀವು ಈ ಪಾಠಶಾಲೆಯಲ್ಲಿ ಚಿತ್ರವನ್ನು ಹಾಕಿದ್ದರೆ ಜ್ಞಾನವನ್ನು ತಿಳಿಸಲು ಸಹಜ ಆಗುತ್ತದೆ. ಅಂದ ಮೇಲೆ ನಿಮ್ಮ ಪಾಠಶಾಲೆಯನ್ನು ಹೇಗೆ ಚಿತ್ರಶಾಲೆಯನ್ನಾಗಿ ಮಾಡಬೇಕು ಅನ್ನುವ ಮಾತಿನ ಬಗ್ಗೆ ವಿಚಾರ ಮಾಡಿ. ಪ್ರಯತ್ನಪಟ್ಟು ನಿಮ್ಮ ಪಾಠಶಾಲೆಯನ್ನು ಚಿತ್ರಶಾಲೆಯನ್ನಾಗಿ ಮಾಡಿ. ವೈಭವ ಇದ್ದಾಗ ಮನುಷ್ಯರು ಆ ವೈಭವವನ್ನು ನೋಡಲು ಬರುತ್ತಾರೆ. ವೈಕುಂಠಕ್ಕೆ ಹೋಗುವಂತಹ ಮಾರ್ಗ ಒಂದು ಸೆಕೆಂಡ್ನಲ್ಲಿ ವೈಕುಂಠಕ್ಕೆ ಹೋಗುವ ಮಾರ್ಗದ ಬಗ್ಗೆ ತಿಳಿದುಕೊಳ್ಳುವಂತಹ ಮಾರ್ಗ ಇದಾಗಿದೆ ಎಂದು ನೀವು ಎಲ್ಲರಿಗೂ ತಿಳಿಸಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಮೋ ಪ್ರಧಾನ ಆತ್ಮರು ವೈಕುಂಠಕ್ಕೆ ಹೋಗಲು ಸಾಧ್ಯ ಇಲ್ಲ. ಹೊಸ ಜಗತ್ತಿಗೆ ಹೋಗಬೇಕು ಅಂದರೆ ನೀವು ಸತೋ ಪ್ರಧಾನರಾಗಬೇಕು. ಈ ಜ್ಞಾನ ಮಾರ್ಗದಲ್ಲಿ ಖರ್ಚಿನ ಯಾವ ಮಾತು ಇಲ್ಲ ಮತ್ತು ನೀವು ಮಂದಿರ ಅಥವಾ ಚರ್ಚ್ ಮುಂತಾದ ಸ್ಥಾನಕ್ಕೆ ಹೋಗುವ ಅವಶ್ಯಕತೆ ಇಲ್ಲ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ನೀವು ಪವಿತ್ರರಾಗಿ ಡೈರೆಕ್ಟ್ ಆಗಿ ನಿಮ್ಮ ಮಧುರ ಮನೆಯಾದ ಶಾಂತಿಧಾಮಕ್ಕೆ ನೀವು ಹೋಗುತ್ತೀರಾ. ನೀವೀಗ ಅಪವಿತ್ರರಿಂದ ಹೇಗೆ ಪವಿತ್ರರಾಗಬಹುದು ಅನ್ನುವ ಮಾತಿನ ಗ್ಯಾರಂಟಿಯನ್ನು ನಾವೀಗ ನಿಮಗೆ ನೀಡುತ್ತೇವೆ ಎಂದು ನೀವು ಅವರಿಗೆ ಹೇಳಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸೃಷ್ಟಿ ಚಕ್ರದ ಚಿತ್ರ ಬಹಳ ದೊಡ್ಡ ಸೈಜ್ನಲ್ಲಿ ಇರಬೇಕು. ಸ್ವರ್ಗದ ಗೇಟ್ ಹೇಗೆ ತೆರೆಯುತ್ತದೆ ಅನ್ನುವ ಮಾತು ಎಷ್ಟು ಸ್ಪಷ್ಟವಾಗಿದೆ. ನರಕದ ಗೇಟ್ ಈಗ ಬಂದಾಗಲೇಬೇಕು.
ಸ್ವರ್ಗದಲ್ಲಿ ನರಕದ ಹೆಸರು ಚಿಹ್ನೆ ಕೂಡ ಇರುವುದಿಲ್ಲ. ಶ್ರೀಕೃಷ್ಣನನ್ನು ಎಲ್ಲರೂ ಬಹಳಷ್ಟು ನೆನಪು ಮಾಡುತ್ತಾರೆ. ಆದರೆ ಶ್ರೀಕೃಷ್ಣ ಯಾವಾಗ ಬರುತ್ತಾರೆ ಅನ್ನುವ ಮಾತಿನ ಬಗ್ಗೆ ಯಾರಿಗೂ ಕೂಡ ಸ್ವಲ್ಪವೂ ಗೊತ್ತಿಲ್ಲ. ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಭಗವಂತ ತಂದೆ ಪುನಃ ನಮಗೆ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಈ ರೀತಿ ನೀವು ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ಆಗ ನಿಮಗೆ ಬಹಳಷ್ಟು ಖುಷಿ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯ ಆಗಿದೆ. ನಾನು ಪರಮಾತ್ಮ ತಂದೆಗೆ ವಿದ್ಯಾರ್ಥಿಯಾಗಿದ್ದೇನೆ ಅನ್ನುವ ಖುಷಿ ನಿಮಗೆ ಸದಾ ಇರಬೇಕು. ನಾನು ಈಶ್ವರನ ವಿದ್ಯಾರ್ಥಿ ಅನ್ನುವುದನ್ನು ನಾವೇಕೆ ಮರೆಯಬೇಕು? ನಾವು ಈಶ್ವರ ತಂದೆಗೆ ವಿದ್ಯಾರ್ಥಿಗಳಾಗಿದ್ದೇವೆ ಅನ್ನುವುದನ್ನು ನಾವು ಮರೆಯಬಾರದು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಇಡೀ ದಿನ ಬಾಯಲ್ಲಿ ಬಾಬಾ ಬಾಬಾ ಅನ್ನುವ ಶಬ್ದವೇ ಬರಬೇಕು. ಪ್ರದರ್ಶನದಲ್ಲಿ ಜ್ಞಾನವನ್ನು ತಿಳಿಸುವ ಸಮಯದಲ್ಲಿ ಕಡಿಮೆ ಅಂದರೆ ಸಾವಿರ ಬಾರಿ ಬಾಯಿಂದ ಬಾಬಾ ಬಾಬಾ ಅನ್ನುವ ಶಬ್ದ ಬರಬೇಕು. ಸೆಕೆಂಡ್ ಪಾಯಿಂಟ್, ಈ ಕಣ್ಣಿನಿಂದ ಎಲ್ಲವನ್ನು ನೋಡುತ್ತಿದ್ದರೂ ಕೂಡ ಒಬ್ಬ ತಂದೆಯ ನೆನಪಿನಲ್ಲೇ ಇರಬೇಕು. ಪರಸ್ಪರ ಮಾತನಾಡಿಕೊಳ್ಳುತ್ತಿದ್ದರೂ ಕೂಡ ಮೂರನೇ ನೇತ್ರದ ಮೂಲಕ ಆತ್ಮವನ್ನೇ ನೋಡುವ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು ಮತ್ತು ಮೂರನೇ ನೇತ್ರದ ಮೂಲಕ ಆತ್ಮದ ತಂದೆಯಾದ ಪರಮಾತ್ಮ ತಂದೆಯನ್ನು ನೋಡುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಪ್ರತಿ ಕ್ಷಣ ಮತ್ತು ಪ್ರತಿಯೊಂದು ಸಂಕಲ್ಪವನ್ನು ಅಮೂಲ್ಯ ರೀತಿಯಲ್ಲಿ ಕಳೆಯುವಂತಹ ಅಮೂಲ್ಯ ರತ್ನ ಆಗಿ ಸಂಗಮಯುಗದ ಪ್ರತಿಯೊಂದು ಕ್ಷಣ ಬಹಳಷ್ಟು ಅಮೂಲ್ಯ ಆಗಿದೆ. ಸಂಗಮಯುಗದ ಪ್ರತಿ ಕ್ಷಣ ಬಹಳ ದೊಡ್ಡ ಕ್ಷಣ ಆಗಿದೆ. ಹೇಗೆ ಒಂದು ಸೆಕೆಂಡ್ನಲ್ಲಿ ಲಕ್ಷಪಟ್ಟು ಸಂಪಾದನೆ ಆಗುತ್ತದೆಯೋ ಅದೇ ರೀತಿ ಒಂದು ಸೆಕೆಂಡನ್ನು ವ್ಯರ್ಥವಾಗಿ ಕಳೆದರೂ ಕೂಡ ಲಕ್ಷಪಟ್ಟು ವ್ಯರ್ಥ ಆಗುತ್ತದೆ. ಆದ್ದರಿಂದ ಸದಾ ಸ್ವಯಂನ ಬಗ್ಗೆ ಬಹಳಷ್ಟು ಗಮನ ಇರಬೇಕು. ಆಗ ಹುಡುಗಾಟಿಕೆ ಸಮಾಪ್ತಿಯಾಗುತ್ತದೆ. ಈಗ ಇಲ್ಲಿ ನಮ್ಮ ಲೆಕ್ಕವನ್ನು ತೆಗೆದುಕೊಳ್ಳುವಂತವರು ಯಾರೂ ಇಲ್ಲ. ಆದರೆ ಸ್ವಲ್ಪ ಸಮಯದ ನಂತರ ನಮಗೇ ಪಶ್ಚಾತ್ತಾಪ ಆಗುತ್ತದೆ. ಏಕೆಂದರೆ ಈ ಸಮಯ ಬಹಳಷ್ಟು ಬೆಲೆ ಬಾಳುವಂತಹ ಸಮಯ ಆಗಿದೆ. ಯಾರು ತಮ್ಮ ಪ್ರತಿಕ್ಷಣ ಮತ್ತು ತಮ್ಮ ಪ್ರತಿಯೊಂದು ಸಂಕಲ್ಪವನ್ನು ಅಮೂಲ್ಯ ರೀತಿಯಲ್ಲಿ ಕಳೆಯುತ್ತಾರೋ ಅವರೇ ಅಮೂಲ್ಯ ರತ್ನಗಳಾಗುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಯಾರು ಸದಾ ಯೋಗಯುಕ್ತರಾಗಿದ್ದಾರೋ ಅವರು ಸಹಯೋಗದ ಅನುಭವವನ್ನು ಮಾಡುತ್ತಾ ವಿಜಯಿಗಳಾಗಿ ಬಿಡುತ್ತಾರೆ.
ಅಂದರೆ ಯೋಗಯುಕ್ತ ಸ್ಥಿತಿಯಲ್ಲಿ ಇದ್ದಾಗ ತಂದೆಯ ಸಹಯೋಗದ ಅನುಭವ ಆಗುತ್ತದೆ. ತಂದೆಯ ಸಹಯೋಗ ನಮ್ಮನ್ನು ವಿಜಯಿಯನ್ನಾಗಿ ಮಾಡುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತಾಗಿ ಇರುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ. ಅಂತರ್ಮುಖಿಗಳಾಗಿ ಆತ್ಮ ಅನ್ನುವ ಶಬ್ದದ ಸ್ಮೃತಿ ಬಂದ ತಕ್ಷಣ ಆತ್ಮಿಕತೆಯ ಜೊತೆಗೆ ಶುಭ ಭಾವನೆ ಕೂಡ ಜಾಗೃತ ಆಗುತ್ತದೆ. ದೃಷ್ಟಿ ಪವಿತ್ರ ಆಗುತ್ತದೆ. ಬಲೆ ಯಾರಾದರೂ ನಿಮ್ಮನ್ನು ಬೈಯುತ್ತಿರಬಹುದು, ನಿಮಗೆ ನಿಂದನೆಯನ್ನು ಮಾಡುತ್ತಿರಬಹುದು, ಆದರೆ ಈಗ ಈ ಆತ್ಮ ತಮೋಗುಣಿ ಪಾತ್ರವನ್ನು ಅಭಿನಯ ಮಾಡುತ್ತಿದೆ ಅನ್ನುವ ಸ್ಮೃತಿ ಬುದ್ಧಿಯಲ್ಲಿ ಇದ್ದಾಗ ಆ ಆತ್ಮವನ್ನು ನೀವು ತಿರಸ್ಕಾರ ಮಾಡುವುದಿಲ್ಲ. ಆಗ ಆ ಆತ್ಮದ ಬಗ್ಗೆ ಕೂಡ ನಿಮಗೆ ಶುಭ ಭಾವನೆ ಇರುತ್ತದೆ. ಒಳ್ಳೆಯದು. Omshanti.